ಸ್ನೇಹಿತರೆ, ನಾಳೆ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿ. ಈ ಚಂಪಾಷಷ್ಠಿಯ ಒಂದು ವಿಶೇಷ ಆಚರಣೆಯನ್ನು ಯಾವ ರೀತಿ ಮಾಡಬೇಕು, ಅಷ್ಟೇ ಅಲ್ಲದೆ ಅದಕ್ಕೆ ಆದಂಥ ನಿಯಮಗಳು ಇದೆ ಸ್ನೇಹಿತರೆ. ಈ ಚಂಪಾಷಷ್ಠಿ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಮತ್ತು ಈ ಚಂಪಾಷಷ್ಠಿಯ ಆಚರಣೆಯಲ್ಲಿ ನಾವು ಮುಖ್ಯವಾಗಿ ಪಾಲಿಸಬೇಕಾದಂಥ ನಿಯಮಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವರ್ಷ 2024ರ ಮಾರ್ಗಶಿರ ಶುದ್ಧ ಷಷ್ಠಿಯು ಡಿಸೆಂಬರ್ 6ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 12:07 ಪ್ರಾರಂಭವಾಗಿ ಮರುದಿನ ಶನಿವಾರ 7ನೇ ತಾರೀಕು ಬೆಳಗ್ಗೆ 11 ಗಂಟೆವರೆಗೂ ಈ ಒಂದು ಷಷ್ಠಿ ತಿಥಿಯು ನಮಗೆ ಇರುತ್ತದೆ ಸ್ನೇಹಿತರೆ. ಈ ಒಂದು ಷಷ್ಠಿಯನ್ನು ನಾವು ಸೂರ್ಯೋದಯದ ತಿಥಿಗೆ ಅನುಗುಣವಾಗಿ ನೋಡಿ, ಅಂದರೆ ಷಷ್ಠಿ ತಿಥಿ ನಮಗೆ ಸೂರ್ಯೋದಯಕ್ಕೆ ಇದ್ದಾಗ ನಾವು ಈ ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಹಾಗಾಗಿ ಜ್ಯೋತಿಷ್ಯದ ಪ್ರಕಾರ ಈ ಸ್ಕಂದ ಷಷ್ಠಿಯನ್ನು ಡಿಸೆಂಬರ್ 7ನೇ ತಾರೀಕು ಶನಿವಾರ ಆಚರಣೆ ಮಾಡೋದು ಸೂಕ್ತ ಅನ್ನೋದು ಜ್ಯೋತಿಷ್ಯಗಳ ಒಂದು ಅಭಿಪ್ರಾಯ ಸ್ನೇಹಿತರೆ. ಇನ್ನು ಈ ಚಂಪಾ ಷಷ್ಠಿಯನ್ನು ನಾವು ಯಾಕೆ ಆಚರಿಸ್ತೀವಿ ಅಂತಂದರೆ, ಒಬ್ಬ ಮನುಷ್ಯನಿಗೆ ಇರಬೇಕಾದಂಥ ಕಾಮ, ಕ್ರೋಧ, ಹುಚ್ಚು, ಮೋಹ, ಅಹಂಕಾರಗಳಿಂದ ಮುಕ್ತಿಯನ್ನು ಪಡೆಯುವ ಸನ್ಮಾರ್ಗಕ್ಕಾಗಿ ಈ ಒಂದು ಚಂಪಾಷಷ್ಠಿಯನ್ನು ಆಚರಣೆ ಮಾಡ್ತೀವಿ. ಮತ್ತು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿರುವ ಹಾಗೆ ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಕಾರ್ತಿಕೇಯನು ಷಷ್ಠಿ ತಿಥಿ ಮತ್ತು ಮಂಗಳನ ಅಧಿಪತಿ ಮತ್ತು ಅವನ ವಾಸಸ್ಥಾನವು ದಕ್ಷಿಣ ದಿಕ್ಕಿನಲ್ಲಿದೆ. ಅದಕ್ಕಾಗಿ ತಮ್ಮ ಜಾತಕದಲ್ಲಿ ಮಂಗಳನ ದೋಷ ಇದ್ದರೆ ಮಂಗಳನನ್ನು ಬಲಪಡಿಸಲು ಮತ್ತು ಮಂಗಳಕರ ಫಲಿತಾಂಶಗಳನ್ನು ಪಡೆಯಲು ಈ ದಿನ ಕಾರ್ತಿಕೇಯನ ಉಪವಾಸವನ್ನು ಆಚರಿಸಿದರೆ ಒಳ್ಳೆಯದು. ಹಾಗಾಗಿ ಈ ಸ್ಕಂದಷಷ್ಠಿಯನ್ನು ಚಂಪಾಷಷ್ಠಿ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ಆರೋಗ್ಯದಲ್ಲಿರುವ ಸಮಸ್ಯೆಗಳು, ಚರ್ಮದ ವ್ಯಾಧಿಗಳು ಮತ್ತು ಮುಖ್ಯವಾಗಿ ಮಕ್ಕಳಿಗೆ, ದೊಡ್ಡವರಿಗೆ ಕಿವಿಯ ಸಮಸ್ಯೆಗಳು, ಕಿವಿ ಕೇಳದೆ ಇರೋದು, ಕಿವಿಯಲ್ಲಿ ಸೋರುವುದು ಈ ರೀತಿಯಾಗಿದ್ದರೆ ಸಂಕಲ್ಪಪೂರ್ವಕವಾಗಿ ಈ ಚಂಪಾಷಷ್ಠಿಯನ್ನು ಆಚರಣೆ ಮಾಡಿದರೆ ಆ ಎಲ್ಲ ದೋಷಗಳು ನಿವಾರಣೆ ಆಗುತ್ತದೆ. ಅಷ್ಟೇ ಅಲ್ಲದೆ ಮದುವೆಯಲ್ಲಿ ವಿಳಂಬವಿದ್ದರೆ ಈ ಚಂಪಾಷಷ್ಠಿಯನ್ನು ಭಕ್ತಿಯಿಂದ ಸಂಕಲ್ಪಪೂರ್ವಕವಾಗಿ ಉಪವಾಸವನ್ನು ಮಾಡಿ ವ್ರತವನ್ನು ಮಾಡೋದ್ರಿಂದ ಶೀಘ್ರವಾಗಿ ಕಂಕಣ ಬಲ ಕೂಡಿ ಬರುತ್ತದೆ. ಇನ್ನು ಮಕ್ಕಳಾಗದೇ ಇರುವವರು ಸಂತಾನಕ್ಕೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಭಕ್ತಿಯಿಂದ ನಾಳೆ ಸಂತಾನವನ್ನು ಬೇಡಿದರೆ ಖಂಡಿತ ಅವರಿಗೆ ಸಂತಾನ ಅಭಿವೃದ್ಧಿ ಆಗುತ್ತದೆ ಸ್ನೇಹಿತರೆ. ಇನ್ನು ಈ ಸ್ಕಂದ ಷಷ್ಠಿಯ ನಿಯಮಗಳು ಅಂದರೆ ಸ್ಕಂದ ಷಷ್ಠಿಯ ಪೂಜಾ ವಿಧಾನ ಹಾಗೂ ನಿಯಮಗಳು ಸ್ನೇಹಿತರೆ. ಸ್ಕಂದಷಷ್ಠಿ ವ್ರತದ ದಿನ ಉಪವಾಸ ಮಾಡುವಂಥವರು ಮುಂಜಾನೆ ಬೇಗ ಎದ್ದು ಅವರ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ದೇವರ ಪೂಜೆ, ಮನೆ ದೇವರ ಪೂಜೆ ಮಾಡಿ ಉಪವಾಸದ ವ್ರತವನ್ನು ಮಾಡಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಅವತ್ತು ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿಯನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು ಸ್ನೇಹಿತರೆ.
ಮತ್ತು ಗಣೇಶನ ಪೂಜೆಯನ್ನು ಮಾಡಿ, ಕುಲದೇವರ ನಾಮಸ್ಮರಣೆಯನ್ನು ಮಾಡಿ ಈ ಒಂದು ಸ್ಕಂದನಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ತುಪ್ಪ, ಹಾಲು, ಮೊಸರು ಮತ್ತು ಹೂಗಳೊಂದಿಗೆ ಅರ್ಘ್ಯವನ್ನು ಅರ್ಪಿಸಬೇಕಾಗುತ್ತೆ. ಕಲಶವನ್ನು ಸ್ಥಾಪಿಸಿ ಅಕ್ಷತೆ, ಅರಿಶಿನ, ಕುಂಕುಮ, ಶ್ರೀಗಂಧಗಳಿಂದ ಕಾರ್ತಿಕೇಯನನ್ನು ಪೂಜೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನಿರ್ದಿಷ್ಟ ಕಾರ್ಯಸಿದ್ಧಿಗಾಗಿ ಈ ದಿನ ಮಾಡುವ ಪೂಜೆ ತುಂಬಾ ಫಲಪ್ರದವಾಗುವುದು. ಸಂಜೆ ಮತ್ತು ಬೆಳಗ್ಗೆ ಎರಡೂ ಟೈಮು ಸಹ ಪೂಜೆಯನ್ನು ಮಾಡಬೇಕಾಗುತ್ತೆ. ಸಾಯಂಕಾಲ ಆರತಿಯನ್ನು ಮಾಡಿ ಫಲಹಾರವನ್ನು ಸೇವನೆ ಮಾಡಬೇಕಾಗುತ್ತೆ. ಇನ್ನು ಉಪವಾಸ ಮಾಡುವವರು ಕಾರ್ತಿಕೇಯನನ್ನು ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಸ್ಥಾಪಿಸಬೇಕಾಗುತ್ತೆ. ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಸ್ಥಾಪಿಸಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಕಾರ್ತಿಕೇಯನ ಒಂದು ಪೂಜೆಯಲ್ಲಿ ನಾವು ಮುಖ್ಯವಾಗಿ ಹಳದಿ ಹೂಗಳನ್ನು, ಗಂಧವನ್ನು ತಪ್ಪದೇ ಬಳಸಬೇಕಾಗುತ್ತೆ. ಹಾಗೆ ಅಕ್ಷತೆಯನ್ನು ಸಹ ಹಳದಿ ಅಕ್ಷತೆಯನ್ನು ಬಳಸಬೇಕಾಗುತ್ತೆ. ಇನ್ನು ಗೆಜ್ಜೆ ವಸ್ತ್ರವನ್ನು, ಬಿಳಿ ಗೆಜ್ಜೆ ವಸ್ತ್ರವನ್ನು ನಾವು ಬಳಸಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಇನ್ನು ಈ ಕಾರ್ತಿಕೇಯನ ಒಂದು ಮಂತ್ರವನ್ನು ನಾವು ನೋಡೋದಾದರೆ ಯಾವ ಮಂತ್ರವನ್ನು ಹೇಳಬೇಕಂದ್ರೆ, ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನಾಳೆ ಚಂಪಾಷಷ್ಠಿ ದಿನ ತಪ್ಪದೆ 6 ಬಾರಿ ಹೇಳೋದ್ರಿಂದ ನಮ್ಮ ಎಲ್ಲ ಸರ್ವ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಸ್ಕಂದನ ಜನನ ಹೇಗಾಯಿತು, ಈ ಸ್ಕಂದ ಷಷ್ಠಿಯ ಮಹತ್ವವೇನು, ಅಷ್ಟೇ ಅಲ್ಲದೆ ಇದರ ಹಿಂದೆ ಇರುವ ಪೌರಾಣಿಕ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.